ಬಂದೆ ಹುಟ್ಟಿ ಬಂದಿತು ಹೂತೋಟದ ಬಾವಿಯಾದೆ, ಊರಿನಾಚೆ ತೋಪಿನಾದೆ. ಬಂಗಾರಿ, ಬಂಗಾರಿ, ಏ ಬಂಗಾರಿ, ಬಂಗಾರಿ,
ಏ ಶಿವ, ಇಲ್ಲೇ ಅದೀನಿ. ಎಲ್ಲ ಎದಕ್ಕೆ?
ಇಲ್ಲೇ ಇದೇನ? ಇವತ್ತು ನಮ್ಮ ಮನೆ ಪಂಡಿತ್ ಬರ್ತಾರ ಹೌದಲ್ಲ?
ಹೌದ.
ಹೋಗ್ ಒಂದ್ ಬಡಿಸಿನ ತೊಂಬ, ಒಂದ್ ಕುಡುಗಲ್ ತೊಂಬ ತೊಂಬ.
ಯಾಕ?
ನೀ ಇವತ್ತು ನನಗೈತಿ ಅವಾಗೈತಿ ತಂದೆನ. ಮಾರಿ ಹಬ್ಬ ಮಾಡುವಾಗ ದಾರಿ ತಪ್ಪಿ ನಡೆದೇನೆಂದು, ಮಾರಿ ಹಬ್ಬ ಮಾಡುವಾಗ ದಾರಿ ತಪ್ಪಿ ನಡೆದೇನೆಂದು, ಶಾಪ ಹಾಕಿ ದೂರಲಾಗಿ ಮನಸ್ಸು ಒಡೀತೋ. ನೋಡ, ನಾನು ಇದನ್ನ ಒತ್- ನಾನು ಇದನ್ನ ಹೊತ್ಕೊಂಡು ಕುಂತಿರ್ತೇನೆ. ಸುಮ್ಮನೆ ಸುಮ್ಮನೆ ಇರ್ರಿ. ಹಾ, ಅವ ಬಂದು ನಿನ್ ಗಂಡ ಗುಂಡೆ ಎಲ್ಲಿ ಹೋಗ್ಯಾರ ಅಂತ ಕೇಳ್ತಾನ. ಅವ ದಿಲ್ಲಿ ಹಚ್ಚಕ್ ನಲ್ಲಿ ಬಿಡಕ್ ಹೋಗ್ಯಾನ್ರಿ ಅಂತ ಹೇಳ್ಬೇಕು. ಯಾವಾಗ ಬರ್ತಾನ ಅಂತ ಕೇಳಿದ್ರ ಒಂದ್ ಎರಡು ತಿಂಗಳು ಆಗೋಷ್ಟು ರೇಷನ್ ತಗೊಂಡ್ ಹೋಗ್ಯಾನ್ರಿ ಅವ, ರೇಷನ್ ಕಾರ್ಡ ಹೋದಾನ ಅಂತ ಹೇಳ್ಬಿಡು. ಹಾ, ಮತ್ತೆ ಇದು ಹೊತ್ಕೊಂಡ್ ಕೂತಿರ್ತೀನಲ್ಲ, ಇದೇನು ಅಂತ ಕೇಳ್ತಾನ. ಇದು ಇಸುಪ್ರಿಂಗ ಅವನು ಕುರ್ಚೇರಿ, ಅಪ್ಪರ ಮನೆಯಾಗಿತ್ತು, ನನ್ನ ಗಂಡ ತೊಗೊಂಬಂದ್ ಮನ್ಯಾಗ ಇಟ್ಟ ಅಂತ ಹೇಳ್ಬೇಕು. ಹಾ, ಹುಷಾರು.
ಮೀಟರ್ ಬಂಗಾರು, ಹೊರಗಡೆ ತುಂಬಾ cool.
ಒಳಗಡೆ ಒಳಗಡೆ
Open open the door,
ಒಳಗಡೆ ಬರ್ರಿ, ಬಾಳ ಕೋಲು.
I coming.
ಸ್ವಾಗತ ಸುಸ್ವಾಗತ, ಸ್ವಾಗತ ಸುಸ್ವಾಗತ. ನಲ್ಲನೇ ನನ್ನ ನೋಡುತ್ತ ಪ್ರೀತಿಯ ಸವಿ ತೋರುತ್ತ, ನಲ್ಲನೇ ನನ್ನ ನೋಡುತ್ತ ಪ್ರೀತಿಯ ಸವಿ ತೋರುತ್ತ, ಸೇರೆಯ ಸುಖ ನೀಡುತ್ತ. ಸ್ವಾಗತ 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 ಸ್ವಾಗತ.
ಬಂಗಾರು, ಇದರಲ್ಲಿ ಹೂವಿದೆ, ಹಣ್ಣಿದೆ, ಸೀರೆ ಇದೆ. ಸೀರೆಯನ್ನು ಮುಡಿದುಕೋ, ಹೂವನ್ನು ಸುತ್ತುಕೋ.
ಏನ್ರಿ ಇಲ್ಲೇ ಆದ್ರೆ ಏನ್ರಿ ಗಂಗೆ ಹಿಂಗ ಸೇರ್ ಬಂದಿರಿ ನೀವು?
ಏ ಉಲ್ಲಟ ಪಲ್ಲಟ ಆಯ್ತಲ್ಲ, ನಿನಗೆ ಯಾವ ರೀತಿ ಬೇಕಾಗುತ್ತೋ ಆ ರೀತಿ ಮಾಡು.
ನನಗೆ ಸೀರೆ ತಂದಿರಿ ನೀವು, ಸೀರಿನ ಉಟ್ಕೊಂಡ್ ಬರ್ಬೇಕು.
ಒಂದು ದಿನ ಎಲ್ಲಿಂದಲೋ ನೀ ಬಂದೆ, ನನ್ನೆದೆಯ ಮಂದಿರದಿ ನೀ ನಿಂತೆ. ಕಟ್ಟಿದೆ ನೀನೇ
ಆದ್ರೆ ನಾನ್ ಸೀರೆ ಉಟ್ಕೊಂಡ್ ಬರ್ಬೇಕು.
ಹಾ,
ದೂರದ ಊರಿಂದ ಹಮೀರ ಬಂದ ಗತ್ತರ ಸೀರೆ ತಂದ, ಅದ್ರಲ್ಲಿ ಇಟ್ಟೆನು ಈ ನನ್ನ ಮನಸ್ಸನ್ನು ಜೋಪಾನ ಜಾಣೆ ಎಂದ. ಎದೆ ಗೋಳಾಟ ಹೋಯ್ತು, ಎಲ್ಲ ಮರೆತು, ಆ ಒಂದು ಕ್ಷಣ ನನ್ನ ಕಣ್ಣ
ನೀ ಉಡಿದ ಮಲ್ಲಿಗೆ ಹೂವಿನ ಗಂಧ ಕರ್ತನು ಊರಿಂದ, ಇದರಲ್ಲಿ ಇಟ್ಟೀನು ಈ ನನ್ನ ಮನಸ್ಸನ್ನು ಜೋಪಾನ ಜಾಣೆ ಎಂದ. ಎದೆ ಮನ್ನ ಕೈಯೋ.
ಪಂಡಿತ್ರ, ಈಗ ನಿಮ್ಗೆ ಊಟ
ಊಟ ಏನು ಬೇಡ, ಒಂದು ಗ್ಲಾಸ್ ನೀರಾದ್ರೂ ಸಿಗ್ಬೇಕು.
ಏನು ಬೇಡ? ನೀರು ಸಾಕೆ?
ಸಾಕು ಸಾಕು,
ಅಯ್ಯೋ, ನಿಮ್ ಸಲ ಉಪ್ಪಿಟ್ಟು ಮಾಡಿದ್ದೆ.
ಬೇಡ ಬೇಡ, ಆಮೇಲೆ ನೋಡೋಣ.
ಹೌದಾ? ಅಳೂಕರಿ ಮಾಡಿದ್ದೆ, ತಂಪಿರುತ್ತಲ್ಲ.
ಬೇಡ ಬೇಡ ಬೇಡ, ಪಾಯಸ ಬೇಡ ಬೇಡ ತಾವತ್ತ ಬಿಟ್ಟು ಬಿಟ್ಟಿದ್ದೀನಿ ನಾನು.
ಹೌದಾ?
ಹ್ಮ್
ಆಯ್ತು, ಬರೀ ನೀರು ಸಾಕು. ಹೋಗ್ಬರ್ಲಾ?
ಹಾ, ನೀರು ತೆಗೆದುಕೊಂಡು ಬಾ.
ನೀರು ತರ್ಲೆ?
ಹೊಸ ಬಾಳಿಗೆ ನೀ ಜೊತೆಯಾದೆ, ಹೊಸ ಆನಂದ ನೀನಿನ್ನು ತಂದೆ. ಹೊಸ ಬಾಳಿಗೆ ನೀ ಜೊತೆಯಾದೆ, ಹೊಸ ಆನಂದ ನೀನಿನ್ನು ತಂದೆ. ಹೊಸ ರಾಗ ಹೊಸ ತಾಳ ಹೊಸ ಭಾವಗೀತೆ ನೀನ. ಬಂಗಾರು, ನೀನು ಕಚ್ಚಿ ಕುಡಿದು ನನಗೆ ಕೊಡುವಂತ
ಆ ಯವ್ವ, ನಾ ಕಚ್ಚಿ ಕೊಡ್ರೆ ಎಂತ ಆಗತ್ರ ಅದ್ರ ನೀವು ಬೋಣಿ.
ತಪ್ಪು ಅನ್ನಬಾರದು. ಪ್ರೀತಿ ಮಾಡುವಾಗ ಜಾತಿ ಅದು ಇದು ಯಾವುದೂ ತೆಗೆದುಕೊಳ್ಬಾರ್ದು. ಯಾಕೆಂದ್ರೆ ಹೆಣ್ಣುಮಕ್ಕಳು ಕಚ್ಚಿ ಕುಡಿದರೆ ಹೆಣ್ಣುಮಕ್ಕಳ ಕೆಳದುಟಿಯಲ್ಲಿ ಅದರಾಮೃತ ಇರುತ್ತೆ,
ಓಹ, ಹೆಣ್ಣು ಮಕ್ಕಳ ಕೆಳ ತುಟಿಯಲ್ಲಿ ಅದರಾಮೃತ ಇರುತ್ತೆ, ಮತ್ತ ಗಂಡ ಮಕ್ಕಳ ಮೇಲ ತುಟಿಯಲ್ಲಿ ಏನಿರುತ್ತೆ?
ಅದರಾಮೃತ ಇರುತ್ತೆ. ಗುಟಕ ಇರ್ತೈತಿ, ಗುಟಕ.
ಈ ಇದನ್ನ ಕುಡಿದ ಅಮೃತ ಇದ್ದಾಗ ನೋಡು.
ಹೌದು.
ಬಿಡ್ಲೆ?
ಹ್ಮ್
ಅಮೃತ.
ಅಂದ್ರೆ ನಾನೇ ಕೇಳಿ ತಪ್ಪಾತ.
ಯಾಕೆ
ಅಂದ್ರೆ ನಾ ಕಚ್ಚಿ ಕುಡಿದು ಕುಡಿದು ನಾ ಅದೀನಿ ಬೀರ್ನ್ಯಾಗ ಬುರ್ಗೆಬ್ಸಿದಂಗ ಮಾಡಿಬಿಟ್ಲಕ್ಕಿ.
ಅಮೃತ ಬೇಕಂದ್ರಲ್ರಿ?
ಅಮೃತ ಅಮೃತ
ನಿಮಗೆ ನಿಜವಾಗ್ಲೂ ಅದ್ರ ಮೇಲೆ ಪ್ರೀತಿ ಇದ್ರೆ ಕುಡಿಬೇಕಲ್ಲ. ಹಮೇ ತುಮ್ಸೆ ಪ್ಯಾರ್ ಕಿತ್ನಾ ಹೇ ಹಮ್ ನಹೀ ಜಾನತೆ, ಮಗರ್ ಜೀ ನಹೀ सकते तुम्हारे बिना. हमें तुमसे प्यार कितना.
ಹಾಗೆ ಬಂಗಾರು, ನಿನ್ನ ಗಂಡ ಗುಂಡ ಎಲ್ಲೋಗಿದ್ದಾನೆ?
ನನಗಂಡ್ರೆ ದಿಲ್ಲಿ ಆಚಕ ನಲ್ಲಿ ಬಿಡಕ್ ಹೋಗ್ಯಾನ.
ಯಾಕೆ ಅಲ್ಲಿ ಯಾರೂ ಇದ್ದಿದ್ದಿಲ್ಲ ಏನು? ಯಾಕೆ?
ಅಲ್ಲ, ನನ್ನ ಗಂಡ ಯಾರಿಗೂ ಬಿಡಾಕ ಬರಕಿಲ್ಲ.
ಹ್ಞೂ
ನಳ ಅಷ್ಟು ಚಂದ ಬಿಡ್ತಾನಂತ್ರಿ.
ನೋಡ, ಅಬ್ಬಬ್ಬಬ್ಬಬ್ಬಬ್ಬ.
ಇಲ್ಲಿ ಬಿಟ್ರೆ ಅಷ್ಟು ಫೋರ್ಸ್ ಜಿಗಿತದಂತ.
ಹ್ಞೂ, ಮೂರು ಇಂಚಿನ ಪೈಪ್ನ್ಯಾಗ ಆರು ಇಂಚು ನೀರು ಜಿಗದಂಗೆ ಆಕೈತಿ ಅಂದಂಗ ಆಯ್ತು.
ಕೇಳ್ತೀರೇನ್ರಿ? ಅಂತ ಪವರ್ ಐತ್ರ ಅವ್ನ ಪೈಪು.
ಹೋಗ್ಲಿ ಬಿಡು. ಬಂಗಾರಿ,
ಓದಿ
ಇನ್ನೊಂದು ಸ್ವಲ್ಪ ತಿಂಗಳು ಹೋಯ್ತಂದ್ರೆ ಗಣಪ ಬಂದೇ ಬರ್ತಾನ.
ಹ್ಞೂ.
ಇನ್ನೂ ನೀವು ಗಣಪನ ಕಳಿಸಿಲ್ಲ ಏನು?
ಅಯ್ಯ, ತಿಂಗಳಗಟ್ಲೆ ಇಟ್ಕೊಳಕ್ ನಾವ್ ಅದ ರೂಢಿ ಇಟ್ಕೊಂಡಿದ್ವಿ.
ಹಾಂ,
ನಾವ್ ಒಂದ ದಿವ್ಸ ಕಾಮ್ ಹಂಗ ಸಂಜೆ ಮುಂದ್ ಬಿಟ್ಟು ಬಿಡ್ತೀವ್ರಿ.
ಏನು
ಇದು ಈ ಸ್ಪ್ರಿಂಗ್ ಅವನ ಕುರ್ಚಿ,
ಈ ಸ್ಪ್ರಿಂಗ್ ನಿಮ್ಮ ಅವನ ಕುರ್ಚಿನ ಇದು?
ಇದು ಬಾಳ ಆಟೋಮೆಟಿಕ್ ಐತ್ರಿ.
ಹಂಗೆ
ನೋಡ್ ಬರ್ರಿ, ಇಲ್ಲಿ ಅಪ್ಪರ ಮನ್ಯಾಗ ಇತ್ತಂತ ನನ್ನ ಗಂಡ ಗುಂಡೆ ಅದಾನಲ್ರಿ, ಅದನ್ನ ತಗೊಂಬಂದ್ ರಿಪೇರಿ ಮಾಡಿ ಇಟ್ಟ ನೋಡ್ ಬರ್ರಿ.
ಹಾ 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 ಬಂಗಾರು,
ಪಂಡಿತ್ರೆ,
ಯಾಕೋ ನನ್ನ ಎದಕ್ಕೆ ಢೌಕ್ ಢೌಕ್ ಅನ್ನಕತೈತಿ.
ತಂಪೈತ್ರಿ. ಆ ತಂಪಿಗೆ ನಿಮ್ಮ ಹೃದಯ ಮೆತ್ತಗಾಗೈತಿ.
ಬ್ಯಾಡ, ಹ್ಮ್ ಇವತ್ತು ಇವತ್ತು ಪ್ರೋಗ್ರಾಮ್ ಕ್ಯಾನ್ಸಲ್ ಮಾಡ್ಬಿಡು.
ಯಾಕೆ, ಏನಾತ್ರಿ? ಏ ಅದೇನ್ರಿ, ನಿಮ್ಮ ಸಲುವಾಗಿ ಎಲ್ಲ ರೆಡಿ ಮಾಡಿ ಇಟ್ಕೊಂಡ್ಬಿಟ್ಟಿ, ನಿನ್ ಮುಗೀತ್ರಿ.
ಹ್ಞೂ, ಅಲ್ಲೇ ಬರಾಗ ಬೆಕ್ಕಾಡ್ ಹೋತು, ಇಲ್ಲಿ ಬಂದ ಕೂಡಲೇ ನನ್ನ ಎಡಗನ್ನ ಹಾರಕತೈತಿ.
ಇವತ್ತು ಎಷ್ಟೊತ್ತಿದ್ರು ಬಡ ಕರೆಸ್ಬೇಕು. ಪಂಡಿತ್ರ, ನಿಮ್ಮ ಸಲುವಾಗಿ ನಾನು ಎಷ್ಟು ಕಷ್ಟಪಟ್ಟಿದ್ದೀನಿ ಗೊತ್ತಾ? ನನ್ನ ಹೃದಯ ನಿಮ್ಮ ಸಲುವಾಗಿ ಬಿಚ್ಚಿಟ್ಟಿದ್ದೀನಿ. ನನ್ನ ಹೃದಯದೊಳಗೆ ಹೊಕ್ಕೊಂಡು ನೋಡ್ರ ಎಷ್ಟು ಪ್ರೀತಿ ಇಟ್ಟಿನಿ ನಿಮ್ಮ ಮೇಲೆ.
ಹಿಂಗೆ
ನಿಮಗ್ ನಿಜವಾಗ್ಲೂ ನಿಮ್ಮ ಮೇಲೆ ನಾ ಪ್ರೀತಿ ಅದೇನ್ರಿ. ನಿಮಗೂ ನನ್ನ ಮೇಲೆ ಪ್ರೀತಿ ಇತ್ತಂದ್ರ ಕುರ್ಚಿ ಮೇಲೆ ಕೂತಿರ್ಬೇಕ್ರಿ.
ಅಲ್ಲ, ಹಿಂಗೆ.
और इस दिल में क्या रखा है, तेरा ही नाम रखा है, तेरा ही नाम छुपा रखा है।
ಹಾ ಹಾ.
और इस दिल में क्या रखा है, और इस दिल में क्या रखा है, तेरा ही नाम रखा है, तेरा ही नाम छुपा रखा है। चीर के देखो दिल मेरा है, चीर के दिल में दर्द का नाम छुपा रखा है, दर्द का नाम छुपा रखा है.
ಬಂಗಾರು, ನೀ ಹಿಂಗೀಗ ಮಾಡಿ ಮಾಡಿ ನನ್ನ ಡೌನ್ ಮಾಡ್ತೀನಿ.
ಅಲ್ರಿ, ನಿಮ್ ಸಲುವಾಗಿ ನಾ ಏನ್ ಬೇಕಾದ್ರೂ ತ್ಯಾಗ ಮಾಡ್ತೀನಿ.
ಆ ತ್ಯಾಗ ಎಲ್ಲ ಮಾಡ್ತಿ.
आंखें तेरी बाहों में हर शाम लगे सिंदूरी, आंखें तेरी बाहों में हर शाम लगे सिंदूरी, मेरे मन का मेरे मेरे मन का मेरे जाने तेरी मन की कसम, आंखें तेरी बाहों में हर शाम लगे सिंदूरी.
ಧೈರ್ಯ ಮಾಡ್ಕೊಡ್ಲೆ, ನೀವೆಲ್ಲ ಆ ಕಡೆ ತಿರ್ಗಿರ್ಪ.
ಏ ಕಣ್ಣು ಮುಚ್ಚೋಡ ಒಂದ್ ಸ್ವಲ್ಪ. ನೋಡಾಕ ಬಂದಿ, ನೀ ನೋಡ್ತೀನಿ ಅಂತ ಅಪ್ಪ. ನೀವು ನೋಡಪ್ಪ, ನಾವ್ ಮಾಡೋದು ನೋಡಿ ನೀವು. ಎಂತ ಅನಾಹುತ ಮಾಡ್ತೀರಿ ನೀವು? ಯಾಕ್ರಿ, ಏನಾಗೈತಿ ನಿಮ್ಗೆ?
ಸ್ವಲ್ಪ ತಡಿ.
ಏ ಬರ್ರಿ, ಯಾಕ್ರಿ
ಆ ಕುರ್ಚಿ ನಡಬರ್ಕ ಇಷ್ಟು ದಪ್ಪ ಇಟ್ಟದೊಂದು ಮಳಿ ಮೇಲೆ ಎದ್ದೈತಿ. ಸರಿ, ಸ್ವಲ್ಪ ಮನುಷ್ಯ ಬಿಟ್ಟು
ಎಂತ ಅನಾಹುತ ಮಾಡ್ತಿದ್ರಿ? ಆ ಮಳಿ ನಿಂತ, ಆ ಕುರ್ಚಿ ನಿಂತಿರದ ಒಂದ ಒಂದು ಮಳಿ ಅದನ್ನ ಜಜ್ಜಿಟ್ಟು ಬಿಟ್ರೆ ನನ್ನ ಜಿಂದಗಿ ಬರ್ಬಾದ್.
ಆ ಕುರ್ಚಿಗಿರೋದು ಒಂದ ಮಳಿ, ನಿನ್ನ ಜೀವ ಅದ್ರಾಗ ಐತಿ. ಅಪ್ಪ ಭಗವಂತ, ಯಾರ್ಯಾರ ಜೀವ ಎಲ್ಲೆಲ್ಲಿಟ್ಟಿಯೋ.
ಪಂಡಿತ್ ಪಂಡಿತ್ರ, ನನ್ ಬಿಟ್ಟು ಹೋಗ್ಬೇಡ್ರಿ. छोड़ के न जा ओ पिया, छोड़ के न जा ओ पिया, तुझको मैंने दिल दे दिया, तुझको मैंने दिल दे प्यार मैंने तुझसे किया, प्यार मैंने तुझसे किया, तुझको मैंने दिल दे दिया, तुझको मैंने दिल दे दिया। ओ पिया ओ पिया ओ पिया ओ पिया, तुझको मैंने दिल।
ಕಲಾಭಿಮಾನಿಗಳ ಸಂಘ ಸವಿನಯ ಪ್ರಾರ್ಥನೆ. ಅರಳಿ ಚಂಡಿ ಹಾಗೂ ಸುತ್ತಮುತ್ತಲಿನ ಗ್ರಾಮದ ಎಲ್ಲ ಕಲಾ ಬಾಂಧವರಿಗೂ ಕಂಪನಿಯ ಹೃತ್ಪೂರ್ವಕ ಧನ್ಯವಾದಗಳು. ಈಗ ಪ್ರಾರಂಭಿಸಿದಂತ ಈ ಜಮೀನ್ದಾರ್ ಸೊಸೆ ಅರ್ಥಾತ್ ಧರ್ಮದೇವತೆ ಈ ನಾಟಕ ಇನ್ನೊಂದು ಕೊನೆಯ ಸನ್ನಿವೇಶ ಹಾಗೂ ಕೊನೆಯ ಡ್ಯಾನ್ಸ್ನೊಂದಿಗೆ ಮುಕ್ತಾಯ ಮಂಗಲ ಸ್ವರೂಪ ಹೊಂದ್ತಾ ಇದೆ. ದಯವಿಟ್ಟು ಎಲ್ಲರೂ ಶಾಂತ ರೀತಿಯಿಂದ ಕುಳಿತುಕೊಳ್ಬೇಕು. ಇದುವರೆಗೂ ಬಹಳಷ್ಟು ಶಾಂತ ರೀತಿಯಿಂದ ಕುಳಿತು ನಾಟಕವನ್ನು ನೋಡಿದ್ದೀರಿ. ನಿಮ್ಮೂರಿನ ಒಂದು ಜನರ ಒಂದು ಒಳ್ಳೆತನ ನೋಡಿ ನಮ್ಗೆ ಬಹಳಷ್ಟು ಒಂದು ಖುಷಿ ಆಯಿತು. ಯಾವುದೇ ಕಂಪನಿ ಬಂದರೂ ಇದೇ ರೀತಿ ಒಂದು ಪ್ರೋತ್ಸಾಹ ಮಾಡಿ ಅರಳಿ ಚಂಡಿಗೆ ಪ್ರತಿ ವರ್ಷವೂ ನಾವು ಬರಬೇಕು ಅನ್ನುವಂಥ ಮನೋಭಾವನೆ ಎಲ್ಲ ಕಲಾವಿದರಿಗೂ ಹಾಗೂ ಕಂಪನಿಯವರಿಗೂ ಬರಬೇಕು. ಆ ರೀತಿ ನೀವು ನಡೆದುಕೊಂಡಿದ್ದೀರಿ. ನಿಮಗೆಲ್ಲ ನಮ್ಮ ಕಂಪನಿ ವತಿಯಿಂದ ಹೃತ್ಪೂರ್ವಕ ಧನ್ಯವಾದಗಳು. ಹಾ, ನಮ್ಮಲ್ಲಂತೂ ಇದೇ ಇರ್ತೈತಿ, ಆದ್ರೆ ನೀವು ಕಲೆಗೂ ಪ್ರೋತ್ಸಾಹ ಮಾಡುವಂತ ಮನೋಭಾವನೆ ನಿಮ್ಮಲ್ಲಿ ಇರ್ಬೇಕು. ಆಮೇಲೆ ಇಂದಿನ ನಾಟಕಕ್ಕೆ ಆಗಮಿಸಿ ಅತಿಥಿಯಾಗಿ ಆಗಮಿಸಿದಂತ ಶ್ರೀಯುತ ಪ್ರಕಾಶ್ ಪ್ರಕಾಶ್ ರಾವ್ ಭೀಮರಾವ್ ಕುಲಕರ್ಣಿ ಸಾಕಿನ್ ಡೋಣೂರ್ ಇವರು ಇಂದಿನ ಈ ನಾಟಕಕ್ಕೆ ಆಗಮಿಸಿ ಪ್ರತಿಯೊಬ್ಬ ಕಲಾವಿದರಿಗೂ ಐವತ್ತು ರೂಪಾಯಿಗಳನ್ನ ಕಲಾ ಕಾಣಿಕೆಯಾಗಿ ಕೊಟ್ಟಿದ್ದಾರೆ ಹಾಗೂ ಕಂಪನಿಗೆ ಎರಡು ರೂಪಾಯಿ ಕಲಾ ಕಾಣಿಕೆ ಕೊಟ್ಟಿದ್ದಾರೆ. ಆ ಕಲಾ ಬಾಂಧವರಿಗೆ ಹೃತ್ಪೂರ್ವಕ ಧನ್ಯವಾದಗಳು.
ಅಲ್ಲ, ಇಷ್ಟೊತ್ತ ನೀ ಬರುದು?
ಏನು ಬಂದು ಏನ್ ಮಾಡ್ಬೇಕಾಯ್ತು?
ಬರೇ ಎಲ್ಲಿ ಬಂದ್ಬಿಟ್ಟಿಲ್ಲ ಏನೋ ಆಯರ್ ಏನು ತರೋದಿಲ್ಲ.
ಐವತ್ತು ಐವತ್ತು ರೂಪಾಯಿ ಐತಲ್ಲ, ಐವತ್ತು ರೂಪಾಯಿ ನೀವು ಇಟ್ಕೊಂಡ್ಬಿಡ್ರಿ.
ಏಯ್, ಕೂಸಿಗೇನು ಆಯರ್ ತಂದಿಲ್ಲ.
ಆಯರ್ ಮನೆಗೆ ಏ ತರ್ಬೇಕಂದ್ರೆ ಮನೆ ಒಂದು ಪ್ಲಾಸ್ಟಿಕ್ ಕೊಡ ಇತ್ತ, ಅದನ್ನ ಮಾರಿ ಒಂದು ಪ್ಯಾಂಟು ಒಂದು ಶರ್ಟ್ ತಗೊಂಡಿನಿ.
ಎಲ್ಲಿದಾವ?
ತರಕತ್ತ. ಹ್ಞೂ, ಏನಂತ ಹೇಳೋಣ್ರಿಪ್ಪ? ಇದು ಉಡ್ತನಪ್ಪ.
ಏ, ಚಂದ ಹೆಸರು.